ಸಂಗೊಳ್ಳಿ ರಾಯಣ್ಣನಿಗೆ, ಕಾನೂನು ಜಾರಿ ತಂದ ಸರ್ಕಾರಕ್ಕೆ, ಕುರಿಗಾರ ಕಾನೂನು ಜಾರಿ ತಂದ ಸರ್ಕಾರಕ್ಕೆ, ಜಾರಿಗೆ ತಂದ ಸರ್ಕಾರಕ್ಕೆ ಕುರುಬರ ಎಸ್ಟಿ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸಲೇಬೇಕು.
ದೌರ್ಜನ್ಯ ಜಾರಿ ತಂದ ಸರ್ಕಾರಕ್ಕೆ ಕುರುಬರಿಗೆ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸಲೇಬೇಕು, ಕೊಡಿಸಲೇಬೇಕು.
ಕುರುಬರಿಗೆ ಮೀಸಲಾತಿ ಕೊಡಿಸಲೇಬೇಕು.
ಕೊಡಿಸಲೇಬೇಕು, ಕೊಡಿಸಲೇಬೇಕು.
ಪಶುಪಾಲಕರ ದೌರ್ಜನ್ಯ ಕಾಯ್ದೆ ಜಾರಿಗೆ ತರಬೇಕಂತೇಳಿ ಸಾಕಷ್ಟು ಹೋರಾಟ ಮಾಡಿದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2024ರಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಜಾರಿಗೆ ತರ್ತೇವೆ ಅಂತ ಹೇಳಿದ್ರು. ಮತ್ತೆ ಅಲ್ಲೋ ನೆನಪಾರ್ಯಾರ ಅಂತೇಳಿ ನಾವು ಮತ್ತೆ ಹೋರಾಟ ಮಾಡಿದ ಮೇಲೆ ಮೊನ್ನೆ ಕಳೆದ ವಾರ 14ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ ಅಂಬೇಡ್ಕರ್ ಸರ್ಕಲ್ನಿಂದ ದೊಡ್ಡ ಪ್ರಮಾಣದ 400-500 ಕುರಿ ತಗೊಂಡು ಹೋರಾಟ ಮಾಡಿದ ಮೇಲೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳು ಸೋಮವಾರ ದಿನ ನಮಗೆ ಬೆಂಗಳೂರಿಗೆ ಕರೆದು ದೌರ್ಜನ್ಯ ಕಾಯ್ದೆ, ಕುರಿಗಾರರ ದೌರ್ಜನ್ಯ ಕಾಯ್ದೆ ಜಾರಿಗೆ ತರ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಅದೇ ಪ್ರಕಾರ ನಿನ್ನೆಯ ದಿನ ಬುಧವಾರ ಕಾನೂನನ್ನು ಜಾರಿಗೆ ತಂದಿದ್ದಕ್ಕೆ ಇಡೀ ರಾಜ್ಯಾದ್ಯಂತ ಕುರಿಗಾರರು, ಪಶುಪಾಲಕರು, ಕುರುಬರು ಸೇರಿ ಈ ಒಂದು ವಿಜಯೋತ್ಸವವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಯಾವ ರೀತಿ ನಾವು ದೌರ್ಜನ್ಯ ಕಾಯ್ದೆ ಜಾರಿಗೆ ತಂದ್ರು, ಇದೇ ನಿಟ್ಟಿನಲ್ಲಿ ಕುರುಬ ಸಮಾಜಕ್ಕೆ ಎಸ್ಟಿ ಮೀಸಲಾತಿ ತಂದು ಕೊಡ್ಬೇಕಂತೇಳಿ ವಿಜಯೋತ್ಸವ ಮಾಡುವ ಮುಖಾಂತರ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೇವೆ.
ಹೋರಾಟಗಾರ ಸಿದ್ದಣ್ಣನಿಗೆ.